ಪಟ್ಟಣದಲ್ಲಿ ಪರವಾನಗಿ ಇಲ್ಲದೆ ಸಾಕಷ್ಟು ಕೋಳಿ ಅಂಗಡಿಗಳು ವ್ಯಾಪಾರ ನಡೆಸುತ್ತಿವೆ ಎಂದು ಸದಸ್ಯ ನಿಖಿಲ್ ಕುಮಾರ್ ಆರೋಪಿಸಿದರು. ಇದಕ್ಕೆ ಉತ್ತರಿಸಿದ ಆರೋಗ್ಯ ನಿರೀಕ್ಷಕ ದೀಕ್ಷಿತ್, ಅಂತಹ ಕೋಳಿ ಅಂಗಡಿಗಳಿಗೆ ನೋಟಿಸ್ ನೀಡಿರುವುದಾಗಿ ಹೇಳಿದರು. ಇದರಿಂದ ಕೆರಳಿದ ಸದಸ್ಯ ಕೃಷ್ಣಯ್ಯ ಅವರು, ಬರಿ ನೋಟಿಸ್ ನೀಡಿದರೆ ಪ್ರಯೋಜನವಿಲ್ಲ, ನಿಯಮಾನುಸಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಸದಸ್ಯ ನಿಖಿಲ್ ಕುಮಾರ್ ಮಾತನಾಡಿ, ಪಟ್ಟಣದಲ್ಲಿ ಕೆಲ ವ್ಯಾಪಾರಿಗಳು ಕಡಿಮೆ ನೆಲ ಬಾಡಿಗೆ ನೀಡುತ್ತಿದ್ದು, ಬಾಡಿಗೆ ದರ ಏರಿಸಬೇಕು ಎಂದರು. ಇದಕ್ಕೆ ದನಿಗೂಡಿಸಿದ ಸದಸ್ಯೆ ರಶ್ಮಿ ಅವರು, ಮಧ್ಯವರ್ತಿಗಳು ವ್ಯಾಪಾರಿಗಳಿಂದ ಅಧಿಕ ಬಾಡಿಗೆ ವಸೂಲಿ ಮಾಡಿ ಪಟ್ಟಣ ಪಂಚಾಯಿತಿಗೆ ಕಡಿಮೆ ದರ ಪಾವತಿಸುತ್ತಿದ್ದಾರೆ. ಇದು ತಪ್ಪಬೇಕು ಎಂದರು. ಅಧ್ಯಕ್ಷ ಪ್ರದೀಪ್ ಕುಮಾರ್ ಮಾತನಾಡಿ, ತಹಸೀಲ್ದಾರ್ ಅವರು ಪಟ್ಟಣ ಪಂಚಾಯಿತಿ ಆಡಳಿತಾಧಿಕಾರಿಯಾಗಿದ್ದಾಗ ತ್ರಿಚಕ್ರ ವಾಹನ ಸೌಲಭ್ಯಕ್ಕಾಗಿ ವಿವಿಧ ಸಮುದಾಯದ ಫಲಾನುಭವಿಗಳು ಅರ್ಜಿ ಸಲ್ಲಿಸಿದರೂ ಒಂದೇ ಸಮುದಾಯದ ನಾಲ್ವರನ್ನು ಆಯ್ಕೆ ಮಾಡಿ ಸಾಮಾಜಿಕ ನ್ಯಾಯವನ್ನು ಗಾಳಿಗೆ ತೂರಲಾಗಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಸದಸ್ಯರಾದ ರಶ್ಮಿ, ನಿಖಿಲ್ ಕುಮಾರ್ ಅವರು ಆಡಳಿತಾಧಿಕಾರಿ ತಹಸೀಲ್ದಾರ್ ಅವರು ಸಭೆಯಲ್ಲಿ ಆಯ್ಕೆ ಮಾಡಿದ ನಾಲ್ವರು ಫಲಾನುಭವಿಗಳಿಗೆ ಸವಲತ್ತು ಒದಗಿಸಬೇಕು ಎಂದು ಸಭೆಯಲ್ಲಿ ಒತ್ತಾಯಿಸಿದರು. ಸದಸ್ಯರಾದ ನಿಖಿಲ್ ಕುಮಾರ್, ರಮೇಶ್ ವಾಟಾಳ್ ಮಾತನಾಡಿ, ಗೊರೂರು ಪಂಪ್ ಹೌಸ್ ಬಳಿ ಟ್ಯಾಂಕ್ ಕಳ್ಳತನ ನಡೆದಿದ್ದು, ಆರೋಪಿಗಳನ್ನು ಪತ್ತೆ ಹಚ್ಚುವಂತೆ ಆಗ್ರಹಿಸಿದರು. ಈ ಕುರಿತು ಪೊಲೀಸ್ ಠಾಣೆಗೆ ದೂರು ನೀಡಿರುವುದಾಗಿ ಮುಖ್ಯಾಧಿಕಾರಿ ಬಸವರಾಜ ಟಾಕಪ್ಪ ಶಿಗ್ಗಾವಿ ತಿಳಿಸಿದರು.
ದುಡ್ಡನ್ನ ನೆಲಬಾಡಿಗೆ ತಗೊಂಡಿದ್ದೀವಿ. ಅಂತವ್ ಯಾವ್ಯಾವ ನೆಲಬಾಡಿಗೆಗಳು ಕಟ್ತಾರ ಅವ್ರನ್ನ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಬಾಡಿಗೆ ಜಾಸ್ತಿ ಮಾಡ್ಬಿಟ್ಟು ಆದಾಯ ಮಾಡಿ ಅದರಿಂದ ಅವ್ರಿಗೆ ಕೊಡೋಂಥದ್ದಾಗ್ಲಿ.
ಹೇಳ್ತಾನೆ ಇದೀನಿ, ಅದೇ ಸರಿನೇ.
ನೆಲಬಾಡಿಗೆಗಳನ್ನ ಇವತ್ತು ಮೀಟಿಂಗ್ ಅಲ್ಲಿ ಇಟ್ಟಿದ್ದಾರೆ ನಾವು, ವಿಲೇವಾರಿ ಮಾಡಿ ಅಂತ ಹೇಳಿ ನೆಲಬಾಡಿಗಳು ನೋಡಿ ಇಲ್ಲಿ ವಿಲೇವಾರಿ ಮಾಡಿ ಅಂತ ಕೊಟ್ಟಿದ್ರು ಅಧ್ಯಕ್ಷ. ವಿಲೆ ಮಾಡಿ ಅಂತ, ವಿಲೇನೆ ಮಾಡಿ ಅಂತ.
ಬಾಡಿಗೆನ ಜಾಸ್ತಿ ಮಾಡ್ಬೇಕು ಅಂತ ಹೇಳಿ.
ಅಧ್ಯಕ್ಷರೇ, ವಿಲೆ ಮಾಡಿದ್ರೆ ಯಾವ ತೆಗಿಯಕ್ಕಾಗಲ್ಲ, ಬಾಡಿಗೆ ಜಾಸ್ತಿ ಮಾಡಿ.
ಅಲ್ಲಿ ಮಧ್ಯಸ್ಥಗಾರರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ನೆಲಬಡಿಗೆಲಿ.
ಬಾಡಿಗೆ ಜಾಸ್ತಿ ಮಾಡೋಣ. ನೆಲಬಾಡಿಗೆಗಳು ಯಾವ್ಯಾವ ಮುನ್ಸಿಪಾಲ್ಟಿ ವ್ಯಾಪ್ತಿಯೊಳಗೆ ನೆಲಬಾಡಿಗೆಗಳು ಜಾಸ್ತಿ ಮಾಡೋಣ.
ಮಧ್ಯಸ್ಥಗಾರ ಜಾಸ್ತಿ. ಪಟ್ಟಣ ಪಂಚಾಯತಿಗೆ 750.
ಆಗಿರ್ತಕ್ಕಂಥ ಅಲ್ಲಿ ಏನು ಒತ್ತುವರಿ ಮಾಡಿದರೆ ಅದನ್ನ ತೆರವು ಮಾಡುವಂತ ಕಾರ್ಯಕ್ರಮ ನಾಳೆನೇ ಆಗ್ಬೇಕು. ನಾನು ಬರ್ತೀನಿ. ಇಂಜಿನಿಯರ್ ಮೀಟಿಂಗ್ ಮುಂದಿನ ವಾರ. ಅದಾದ ತಕ್ಷಣ ತನಿಖೆ ಆಗ್ಬೇಕು. ನಿಷ್ಕರ್ಷ ಪಕ್ಷಪಾತ ಇಲ್ಲದೆ ತನಿಖೆ ಆಗಬೇಕು.
ಆ ತನಿಖೆ ಆಗಿ ರಿಪೋರ್ಟ್ ಕೊಡೋರ್ಗು ಇಂಜಿನಿಯರಿಂಗ್ ಸಂಬಳ ಕೊಡ್ಬೇಡಿ ಅಂತಂದ್ರು ಮಾತ್ರ ಶಾಸಕರು ಹೇಳೋಗಿದ್ರು.
ತನಿಖೆ ಆಗ್ಬೇಕದು. ಯಾಕೆಂದ್ರೆ ಆ ಟ್ಯಾಂಕು ಸರ್ಕಾರಿ ಟ್ಯಾಂಕು ಹೇಳ್ದ ಕೇಳಲ್ಲ, ಮೀಟಿಂಗ್ ಹಿಡಿದಾಗ ಹೊಡೆದಾಕಿದ್ರೆ ಅಂದ್ರೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಬೇಕು, ತನಿಖೆ ಆಗ್ಬೇಕು.
ಅವ್ರು ಇಲ್ಲದೆ ಸಂಬಳ ಅವ್ರಿಗೆ ಹೋಯ್ತಾ ಇರೋದು.
ಒತ್ತುವರಿ ತೆರವು ಮಾಡಿಸಿ ಅಧ್ಯಕ್ಷ.